ನಾವು ಪಂಜಾಬ್ದಾಗ ಇದ್ದೇವ್ರಿ. ನಮ್ದು ಮ್ಯಾರೇಜ್ ಆಗಿ 3 ವರ್ಷ ಆಗಿತ್ರಿ. ಅಂದ್ರ ಅಲ್ಲಿ ಹಾಸ್ಪಿಟಲ್ ತೋರ್ಸಿದ್ರು ನಮಗ ಒಟ್ಟ ಮಗುನೇ ಆಗಲ್ಲಾಗಿತ್ತು. ಹಿಂಗೆ ನಮ್ಗ ಇಲ್ಲಿ ದೊಡ್ಡವ್ರೊಬ್ರು ಹೇಳಿದ್ರಿ, ಇಲ್ಲಿ ದೇವ್ರಿ ಲಕ್ಷ್ಮೀ ಗೌರಿ ಅಲ್ಲಿ ಮುತ್ಯಾರ ಇರ್ತಾರ, ಅವ್ರ ಬಲ್ಲಿ ಹೋಗಿ ಬೇಡ್ಕೋರಿ ಎಲ್ಲ ಆತದ ಅಂತ ಹೇಳಿದ್ರು. ನಾವ್ ಹಂಗೆ ಅಲ್ಲಿ ಸುಟ್ಟಿಗೆ ಬಂದಾಗ ಇಲ್ಲಿ ಒಂದ್ಸತ ಬಂದಿದ್ದೇವ್ರಿ. ಬಂದ್ ಬರೋಣ ಮುತ್ಯಾರ ಅಂದ್ರು, ಎಲ್ಲ ಕೇಳಿದ್ರು ನಮ್ಗೆ. ಅವ್ರು ನಮ್ಗೆ ಏನು ಮುಖ ನೋಡಿದ ತಕ್ಷಣ ನೀವು ಇಬ್ರು ಇಷ್ಟಪಟ್ಟು ಮದುವೆ ಆಗಿರಂತ ಹೇಳೇ ಬಿಟ್ರು. ಅವ್ರ ಮುಖ ನೋಡಿದ ತಕ್ಷಣನೇ ಹೇಳ್ಬಿಟ್ರು ಅವ್ರು ನಮ್ಗೆ. ನಮ್ಗೆ ಏನೇನ್ ಒಳಗೆ ಏನ್ ಅನ್ಭವಿಸ್ಲತ್ತೀವಿ ಅದನ್ನು ಮುಖ ನೋಡಿದ ತಕ್ಷಣನೇ ಹೇಳಿದ್ರು ನಮಗೆ. ಆಮೇಲೆ 3 ವರ್ಷ ಆಗಿಂದ ಅವ್ರೇನಂದ್ರು, ಆತೈತಿ ನಿಮಗೆ ಮಗು, ನೀವು ಎಲ್ಲಿ ಇರ್ತೀರಿ ಅಲ್ಲೇ ಆತೈತಿ, ಅಲ್ಲಿದಿಂದನೇ ಸ್ವೀಟ್ ತರ್ತೀರಿ, ಎಷ್ಟು ಬೆರಿಕಿ ಮಗು ಹುಡ್ತದಂದ್ರ ನಿಮ್ಗೆ ಹಿಡಿಯಕ್ಕೆ ಆಗಂಗಿಲ್ಲ, ಒಬ್ಬಾಕಿನೇ ಸಾಕ ಅಂತೀರಿ. ಅದು ಅವ್ರು ಏನ್ ಹೇಳ್ಯಾರ ಅದ್ರಂಗೆ ಐತಿ. ನಮ್ಗೆ ಈಗ ಒಬ್ಬಾಕಿ ಹಿಡಿಲಕ್ಕೆ ಆಗಲ್ಲಾಗೈತಿ ನಮಗೆ. ಅಷ್ಟು ಚಲೋ ಮಗಳು ಹುಟ್ಟಾಳ ನಮಗೆ. ಮತ್ತು 1 ರೂಪಾಯಿ ಯಾವ್ದು ರೊಕ್ಕ ಇಲ್ಲ, ಏನೂ ತಗೊಂಡಿಲ್ರಿ ನಮಗಿಲ್ಲಿ. ಅಷ್ಟು ದೇವ್ರು ನಮ್ಗೆ ಪ್ರತಿಯೊಂದು ನಾವು ಮತ್ತು ಮನಿನೂ ತಗೊಂಡಿದ್ದೇವೆ ನಾವು 60 ಲಕ್ಷ ರೂಪಾಯಿ ಕೊಟ್ಟು. ಇಲ್ಲಿ ಬಂದಿದ್ದು ನಮಗೆ ಎಲ್ಲ ರೀತಿಯಿಂದನೂ ಚಲೋ ಆಗೈತಿ. ನಾವು ಪ್ರತಿ ಸಲ ಇಲ್ಲಿ ಅಷ್ಟು ದೂರ ದೂರಿಂದ ಇಲ್ಲಿ ಬಂದಾಗೊಮ್ಮೆ ಭೇಟಿಯಾಗಿ ಹೋಗ್ತೇವೆ ಇಲ್ಲಿ.
ಸಂಬಂಧ ಇಲ್ಲಿ ಬಂದಿದ್ದೇವೆ ರೀ. ಒಬ್ರು ಹೇಳಿದ್ರು ನಮಗೆ ಚಕ್ರೇಶ್ವರಿ ಗುಡಿಗೆ ಹೋಗತ್ ಹೇಳಿ. ಇಲ್ಲಿ ಬಂದಿದ್ದು ನಮಗೆ ಒಂದು ಸರಿ ಬಂದ ತಾಯ್ತ ಕೊಟ್ಟಿದ್ರು. ಅದೆಲ್ಲ ತೊಗೊಂಡಿಂದ ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದೇವ್ರಿ. ಅಲ್ಲಿ ತನಕ ಎಲ್ಲ ಚಲೋ ಆಗೈತಿ. ಈಗೆಲ್ಲ ನಿಂತೈತ್ರಿ, ಎಲ್ಲ ಒಳ್ಳೇದಾಗೈತಿ. ನಮ್ದೆಲ್ಲ ಒಳ್ಳೇದಾಗೈತೆ ಅಂತ ಹೇಳಿ ನಮ್ಮ ತಮ್ಮಾರಿಗೆ ಕರ್ಕೊಂಬಂದಿದ್ದೇವೆ ರೀ. ಅವ್ರ ಮದ್ವೆ ಇನ್ನೂ ಆಗಿಲ್ಲ ರೀ, ಸ್ವಲ್ಪ ಭಾಳ ದಿನ ಆಯ್ತು. ಅವ್ರದ್ದು ಒಳ್ಳೇದಾಗ್ತದೆ ಅಂತ ಹೇಳಿ ತಿಳ್ಕೊಂಡು ಒಂದು ಒಳ್ಳೆಯ ಭಾವನೆಯಲ್ಲಿ ತಂದೇವೆ.